ಹಿಂದೂ ವಾಗ್ಮಿ ವಿರುದ್ಧ ಸಮರ ಸಾರಿತ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಹಿಂದೂ ವಾಗ್ಮಿ chakravarti sulibele ಟಾರ್ಗೆಟ್ ಮಾಡಿದ ಸರ್ಕಾರ. ಸಾಮಾಜಿಕ ಕಾರ್ಯಕರ್ತ chakravarti sulibeleಗೆ ಬ್ರೇಕ್ ಹಾಕೋದಕ್ಕೆ ಯತ್ನಗಳು ಕೂಡ ಆಗ್ತಾ ಇದೆ. ಪ್ರಚೋದನಾಕಾರಿ ಭಾಷಣ ಮಾಡದಂತೆ ಬ್ರೇಕ್ ಹಾಕೋದಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಕೋಮು ಪ್ರಚೋದನೆ ಆರೋಪ ಎಲ್ಲ ಕೇಸ್ಗಳನ್ನ ಮಾಹಿತಿಗಳನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಬಿಜೆಪಿ ಬೆಂಬಲಿಗ chakravarti sulibele ವಿರುದ್ಧದ ಕೇಸ್ಗಳ ಮಾಹಿತಿ ಸಂಗ್ರಹ ಕೂಡ ಮಾಡಲಾಗ್ತಾ ಇದೆ. sulibele ವಿರುದ್ಧ ಯಾವೆಲ್ಲ ಕೇಸ್ಗಳು ಇದ್ದಾವೆ ಅಂತ ಹೇಳಿ ಎಲ್ಲ ಮಾಹಿತಿಯನ್ನ ಕೊಡಿ. ಮಂಗಳೂರು, ದಕ್ಷಿಣ ಕನ್ನಡ ಸೇರಿದಂತೆ ಎಲ್ಲಾ ಜಿಲ್ಲಾ ಎಸ್ಪಿಗಳಿಗೆ ಸೂಚನೆಯನ್ನ ಕೂಡ ಕೊಡಲಾಗಿದೆ. 2022ರಿಂದ 25ರವರೆಗೆ ಎಷ್ಟು ಕೇಸ್ಗಳಿವೆ, ತನಿಖೆ ಯಾವ ಹಂತದಲ್ಲಿ ಸಾಗ್ತಾ ಇದೆ, ಯಾವೆಲ್ಲ ದೂರುಗಳು ದಾಖಲಾಗಿವೆ ಅನ್ನೋದರ ಬಗ್ಗೆ ಮಾಹಿತಿಯನ್ನ ನೀಡಿ ವಿವಿಧ ಜಿಲ್ಲೆಗಳಲ್ಲಿ ದಾಖಲಾಗಿರೋ ಎಫ್ಐಆರ್ ಅನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಮತ್ತೆ ಕ್ರಮಗಳ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡಿ ಅಂತ ಕೂಡ ಕೇಳಲಾಗ್ತಾ ಇದೆ. ಅಲ್ಪಸಂಖ್ಯಾತರ ಆಯೋಗದ ಮನವಿಯ ಮೇರೆಗೆ ಪೊಲೀಸ್ ಇಲಾಖೆ ಪತ್ರವನ್ನ ಕೂಡ ಬರೆದಿದೆ. ಎಲ್ಲ ಎಸ್ಪಿಗಳಿಗೆ, ಎಲ್ಲ ಕಮಿಷನರ್ಗಳಿಗೆ ಪೊಲೀಸ್ ಇಲಾಖೆ ಪತ್ರವನ್ನ ಬರೆದಿದೆ. ಬೆಂಗಳೂರು ಡಿಜಿಪಿ ಕಚೇರಿಯಿಂದ ಎಲ್ಲ ಜಿಲ್ಲೆಗಳಿಗೆ ಪತ್ರವನ್ನ ಕೂಡ ಬರೆಯಲಾಗಿರುವಂತದ್ದು. chakravarti sulibeleಯವರನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪ್ರಶ್ನೆ ಮಾಡ್ತಾ ಇದೆಯಾ, ಪ್ರಶ್ನೆ ಮಾಡೋದಕ್ಕೂ ಕೂಡ ಆಗ್ತಾ ಇಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಒಂದ್ ಕಡೆ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡಿದ್ಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಎಲ್ಲೇ ಅವರು ಭಾಷಣ ಮಾಡಿದ್ರೂ ಕೂಡ ಪ್ರಚೋದನಕಾರಿ ಭಾಷಣವನ್ನ ಮಾಡ್ತಾರೆ ಅಂತ ಹೇಳಿ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿದ್ವು. ಅದಕ್ಕೆ ಬ್ರೇಕ್ ಹಾಕೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಪ್ರಚೋದನಕಾರಿ ಭಾಷಣ ಮಾಡದಂತೆ ಬ್ರೇಕ್ ಹಾಕೋದಕ್ಕೆ ನೀವು ಮುಂದಾಗಿದ್ದು ಓಕೆ, ಬಟ್ ಆದ್ರೆ ಎಷ್ಟೆಲ್ಲ ಕೇಸ್ ದಾಖಲಾಗಿವೆ, ಯಾವ್ಯಾವಾಗ ಎಷ್ಟೆಷ್ಟು ಕೇಸ್ಗಳು ಯಾವ ರೀತಿಯಾದಂತಹ ಹಂತದಲ್ಲಿದೆ ಅಂತ ಹೇಳಿ ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದೆ. ಬೆಂಗಳೂರು ಡಿಸಿಪಿ ಕಚೇರಿಯಿಂದ ಎಲ್ಲಾ ಜಿಲ್ಲೆಗಳಿಗೆ ಪತ್ರವನ್ನ ಕೂಡ ರವಾನೆ ಮಾಡಲಾಗಿದೆ. ಅಂದ್ರೆ 2022ರಿಂದ 25ರವರೆಗೆ ಎಷ್ಟು ಕೇಸ್ ದಾಖಲಾಗಿವೆ, ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ, ಯಾವ ಹಂತದಲ್ಲಿದೆ ಅಂತ ಹೇಳಿ ಪತ್ರವನ್ನ ಬರೆಯಲಾಗಿದೆ.